ಫೇಸ್ಬುಕ್ ಅನ್ನ ಬಳಕೆ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಎಚ್ಚರವಾಗಿದ್ರೆ ಒಳ್ಳೆಯದು. ಯಾಕಂದ್ರೆ ಈ ಸ್ಟೋರಿನ ನೋಡಿ, ಫೇಸ್ಬುಕ್ ನಲ್ಲಿ ಬರುವ ಲಿಂಕ್ ಅನ್ನ ನಂಬಿದ್ರೆ ಬೀಳುತ್ತೆ ಟೋಪಿ. ಜಾಹೀರಾತು ನಂಬಿ ಹಣ ಹೂಡಿಕೆ ಮಾಡಿದ್ರೆ ಪಂಗನಾಮ ಫಿಕ್ಸ್. ರಾಯಚೂರಿನಲ್ಲಿ ಫೇಸ್ಬುಕ್ ಜಾಹೀರಾತು ನೋಡಿ ಹಣ ಹೂಡಿಕೆ ಮಾಡಿ ಲಕ್ಷ ಲಕ್ಷ ಹಣವನ್ನ ಕಳೆದುಕೊಂಡಿರುವಂತಹ ಘಟನೆ ನಡೆದಿದೆ. Trade M T F S ಎಂಬ ಜಾಹೀರಾತನ್ನ ನಂಬಿ ಲಕ್ಷಾಂತರ ರೂಪಾಯಿ ಹಣವನ್ನ ಹೂಡಿಕೆ ಮಾಡಲಾಗಿತ್ತು. ರಾಯಚೂರಿನ ವಿದ್ಯಾನಗರದ ಲಕ್ಷ್ಮೀಕಾಂತ್ ಕುಟುಂಬಸ್ಥರಿಂದ ಈ ಹಣವನ್ನ ಹೂಡಿಕೆ ಮಾಡಲಾಗಿತ್ತು. ಹೆಚ್ಚಿನ ಲಾಭಾಂಶದ ಆಸೆಯ ಜಾಹೀರಾತನ್ನ ನೀಡಲಾಗಿತ್ತು ಫೇಸ್ಬುಕ್ನಲ್ಲಿ. ಆ ಜಾಹೀರಾತನ್ನ ನಂಬಿ ಇಮೇಲ್ ಐಡಿಗೆ ಸಂಪರ್ಕ ಮಾಡಿ ಅಂತ ಜಾಹೀರಾತನ್ನ ಕೊಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಐವತ್ತೆಂಟು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಹಣವನ್ನ ಹೂಡಿಕೆ ಮಾಡಿದ್ರು. ಹಣ ಹೂಡಿಕೆ ಬಳಿಕ ಲಾಭಾಂಶ ಬಾರದೆ ಲಕ್ಷ್ಮೀಕಾಂತ್ ಕಂಗಾಲಾಗಿರೋದು. ತಾವು ಮೋಸ ಹೋಗಿರುವ ಬಗ್ಗೆ ಸೈಬರ್ ಠಾಣೆಯಲ್ಲಿ ದೂರನ್ನ ನೀಡಿದ್ರು. ರಾಯಚೂರು ಸೈಬರ್ ಠಾಣೆಗೆ ಲಕ್ಷ್ಮೀಕಾಂತ್ ಹಾಗೂ ಕುಟುಂಬಸ್ಥರು ದೂರನ್ನ ಕೊಟ್ಟಿದ್ರು. ಲಕ್ಷ ಲಕ್ಷ ಹಣ ಬರುತ್ತೆ ಅಂತ ಫೇಸ್ಬುಕ್ನಲ್ಲಿ ಒಂದು ಜಾಹೀರಾತು ಬಂದಿತ್ತು. ಆ ಜಾಹೀರಾತನ್ನ ನಂಬಿ ಲಕ್ಷ್ಮೀಕಾಂತ್ ಕುಟುಂಬ ಐವತ್ತೆಂಟು ಲಕ್ಷ ಹಣವನ್ನ ಹೂಡಿಕೆ ಮಾಡಿರೋದು. ಆದ್ರೆ ಅದಾದ ಬಳಿಕ ಯಾವುದೇ ಲಾಭಾಂಶ ಬಂದಿಲ್ಲ. ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಇಂತಹ ನೂರಾರು ಜಾಹೀರಾತುಗಳು ಬರುತ್ತೆ. ಈಗ ಲಕ್ಷ್ಮೀಕಾಂತ್ ದೂರನ್ನ ಆಧರಿಸಿ ಪೊಲೀಸರು ತನಿಖೆಗಿಳಿದಿದ್ದು, ಸುಮಾರು ಐದು ವರ್ಷಗಳಿಂದ ಸೈಬರ್ ಕಿರಾತಕರಿಗಾಗಿ ಹುಡುಕಾಟವನ್ನ ನಡೆಸಿದ್ರು. ತಮಿಳುನಾಡು, ಶ್ರೀಲಂಕಾದಲ್ಲಿ ಸುತ್ತಾಡಿ ಆರೋಪಿಗಳ ಜಾಲವನ್ನ ಪತ್ತೆ ಮಾಡಿದ್ದಾರೆ. ಕೊನೆಗೂ ಹಣ ಹೂಡಿಕೆ ಮಾಡಿದ ಲಿಂಕ್ ಅನ್ನ ಪೊಲೀಸರು ಪತ್ತೆ ಮಾಡಿದ್ದಾರೆ. ತಮಿಳುನಾಡಿನ ಬಥೂರಸ್ಮಾನ್ ಎಂಬಾತ ಇಮೇಲ್ ಅನ್ನ ಕಳುಹಿಸಿ ಮೋಸ ಮಾಡ್ತಾ ಇದ್ದ. ಹಣ ಹಾಕಿಸ್ಕೊಂಡು ಸಂಬಂಧಿಕರ ಖಾತೆಗೆ ವರ್ಗಾಯಿಸ್ತಾ ಇದ್ದ ಈ ಆರೋಪಿ. ಈಗ ಪೊಲೀಸ್ ತನಿಖೆಯಲ್ಲಿ ಕ್ಯಾನ್ಸರ್ನಿಂದ ಬತೂಸ್ಮಾನ್ ಮೃತಪಟ್ಟ ಮಾಹಿತಿ ಸಿಕ್ಕಿದೆ. ಹೂಡಿಕೆ ಮಾಡಿದ ನೂರಕ್ಕೂ ಹೆಚ್ಚು ನಕಲಿ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ದ. ಆರೋಪಿಯ ಸಂಬಂಧಿಕರ ಖಾತೆಯಲ್ಲಿತ್ತು ಲಕ್ಷ ಲಕ್ಷ ಹಣ. ಈಗ ಹಣವನ್ನ ವಾಪಸ್ ತಂದಿದ್ದಾರೆ ಪೊಲೀಸರು. ಎಲ್ಲ ಬ್ಯಾಂಕ್ ಖಾತೆಗಳನ್ನ ಪತ್ತೆ ಹಚ್ಚಿದ್ದಾರೆ ರಾಯಚೂರಿನ ಸೈಬರ್ ಪೊಲೀಸರು. ಆರೋಪಿಯ ಬ್ಯಾಂಕ್ ಖಾತೆಯಲ್ಲಿದ್ದ ಸುಮಾರು ಹದಿನೆಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಹಣವನ್ನ ರಿಕವರಿ ಮಾಡಿಕೊಳ್ಳಲಾಗಿದೆ. ದೂರುದಾರ ಲಕ್ಷ್ಮೀಕಾಂತ್ ಎನ್ನುವವರಿಗೆ ಆ ಹಣವನ್ನ ವಾಪಸ್ ನೀಡಿದ್ದಾರೆ ಪೊಲೀಸರು. ಈಗ ಲಕ್ಷ್ಮೀಕಾಂತ್ ಹೂಡಿಕೆ ಮಾಡಿದ್ದಿದ್ದು ಐವತ್ತೆಂಟು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಹಣ. ಈಗ ಪೊಲೀಸರು ಹದಿನೆಂಟು ಲಕ್ಷ ರೂಪಾಯಿ ಹಣವನ್ನ ರಿಕವರಿ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಆರೋಪಿ ಮೃತಪಟ್ಟಿದ್ದಾನೆ ಕ್ಯಾನ್ಸರ್ನಿಂದ. ಆತ ಈ ರೀತಿ ನಂಬಿಕೆ ದ್ರೋಹ ಮಾಡಿ, ಈ ರೀತಿ ಮೋಸ ಮಾಡಿ ಅದರಿಂದ ಬಂದಿದ್ದ ಹಣವನ್ನ ತನ್ನ ಕುಟುಂಬಸ್ಥರ ಖಾತೆಗೆ ವರ್ಗಾವಣೆ ಮಾಡ್ತಿದ್ದ.
ವರ್ಷಗಳ ಹಿಂದೆ, ಅಂದರೆ ಇದೇ ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಸೆನ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ರಾಯಚೂರು ವಿದ್ಯಾನಗರದ ಲಕ್ಷ್ಮೀಕಾಂತ್ ಅನ್ನೋರು ಫೇಸ್ಬುಕ್ ಖಾತೆಗೆ ಸಂಬಂಧಪಟ್ಟಂತೆ Trade M T F S ಅನ್ನೋ ಹೆಸರಿನ ಒಂದು ಅಡ್ವರ್ಟೈ ಅಡ್ವರ್ಟೈಸ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದರಲ್ಲಿ ಹಣ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಅಂತ ಅದರಲ್ಲಿ ಮಾಹಿತಿ ಇರುತ್ತೆ. ಅದರಂತೆ ಇವರು ಅದನ್ನು ಅನುಸರಣೆ ಮಾಡಿ ಸ್ಟೇಜ್ ಬೈ ಸ್ಟೇಜ್ ಹಣ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಹೆಚ್ಚು ಕಡಿಮೆ ಅದು ಐವತ್ತೆಂಟು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿನ ಅವರು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಈ ಪ್ರಕರಣ ತುಂಬ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಇತ್ತೀಚೆಗೆ ಈ ಸೆನ್ ಪೊಲೀಸ್ ಸ್ಟೇಷನ್ಗೆ ಡಿ ಎಸ್ ಪಿ ಆಗಿ ವರ್ಗಾವಣೆಯಾಗಿ ವರ್ಗಾವಣೆಯಾಗಿ ಶ್ರೀ ವೆಂಕಟೇಶ್ ಹೊಗಿಬಂಡಿಯವರು ಬಂದ ನಂತರ ಈ ಪ್ರಕರಣನ ಭೇದಿಸಿದ್ದಾರೆ. ಇದರಲ್ಲಿ ನಮಗೆ ಹದಿನೆಂಟು ಸಾವಿರದ ಇಪ್ಪತ್ತೊಂಬತ್ತು ಹದಿನೆಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿಗಳು ಅಷ್ಟು ಹಣ ಬೇರೆ ಬೇರೆ ಖಾತೆಗಳಿಗೆ ಹೋಗಿದ್ದಂಥ ಹಣ ನಾವು ಮರಳಿ ರಿಕವರಿ ಮಾಡಿದ್ದೀವಿ. ಮತ್ತು ಅದನ್ನು ಮಾನ್ಯ ನ್ಯಾಯಾಲಯದ ಆದೇಶದ ಆದೇಶದ ನಂತರ ಸಂಬಂಧಪಟ್ಟ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್ ಪೂಜಾರ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಜಗನ್ನಾಥ್, ರಾಯಚೂರಿನಲ್ಲಿ ನಡೆದಿರುವಂತಹ ಘಟನೆಯನ್ನ ನೋಡಿದ್ರೆ ಇದು ಯಾರೆಲ್ಲ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಒಂದ್ ರೀತಿ ಕಟ್ಟೆಚ್ಚರದ ರೀತಿ ಕಾಣಿಸ್ತಾ ಇದೆ. ನಾವು ಫೇಸ್ಬುಕ್ ಓಪನ್ ಮಾಡ್ಲಿ ಅಥವಾ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಲಿ, ಈ ರೀತಿಯ ನೂರಾರು ಲಿಂಕ್ಗಳು ಬರ್ತಾ ಇರುತ್ತೆ. ಆದ್ರೆ ಇಲ್ಲಿ ಒಂದು ವಿಚಾರ ಏನು ಅಂದ್ರೆ ಪೊಲೀಸರ ಕಾರ್ಯಾಚರಣೆ ಶ್ಲಾಘನೀಯ. ಯಾವುದೇ ಒಂದು ಇಂಥ ಪ್ರಕರಣಗಳಲ್ಲಿ ಹಣ ರಿಕವರಿ ಆಗೋದು ಬಹಳಾನೇ ಕಡಿಮೆ. ಆದ್ರೆ ಪೊಲೀಸರು ಇಲ್ಲಿ ಹಣವನ್ನ ರಿಕವರಿ ಮಾಡಿಕೊಟ್ಟಿದ್ದಾರೆ. ಸೊ ಪೊಲೀಸರ ಕಾರ್ಯಾಚರಣೆ ಹೇಗಿತ್ತು ಇಲ್ಲಿ?
ನಯನ, ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾನ ಬಳಕೆ ಮಾಡ್ತಿದ್ದಾರೆ. ನಾವು ಸೋಷಿಯಲ್ ಮೀಡಿಯಾನ ಓಪನ್ ಮಾಡಿದ ತಕ್ಷಣ ಮೀಡಿಯಾದಲ್ಲಿ ಬಣ್ಣ ಬಣ್ಣದ ಜಾಹೀರಾತು ಮತ್ತೆ ಹೆಚ್ಚಿನ ಲಾಭವನ್ನ ನೀಡ್ತೇವೆ ಅನ್ನುವಂತ ಕಲರ್ಫುಲ್ ಆದಂತ ಜಾಹೀರಾತುಗಳನ್ನ ನೀಡ್ತಾರೆ. ಮತ್ತೆ ಗ್ರಾಹಕರನ್ನ ಹೆಚ್ಚಿಸ್ಕೊಳ್ಳಕ್ಕೆ ನೀಡುವಂತ ಜಾಹೀರಾತುಗಳಿಗೆ ಮರಳಾಗಿ ಜನರು ಕೂಡ ಈ ಒಂದು ಇತ್ತೀಚೆಗೆ ಟ್ರೇಡಿಂಗ್ ಅನ್ನುವಂಥದ್ದು ಕೂಡ ಶುರುವಾಗಿದೆ. ಯಾವ್ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಜಾಹೀರಾತುಗಳು ಬರ್ತಾವೋ ಆ ಜಾಹೀರಾತುಗಳನ್ನ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ಟ್ರೇಡಿಂಗ್ ಅನ್ನ ಮಾಡ್ತಾರೆ. ಅದೇ ರೀತಿಯಾಗಿ ರಾಯಚೂರು ನಗರದ ಅಲ್ಲಿರ್ತಕ್ಕಂಥ ಲಕ್ಷ್ಮೀಕಾಂತ್ ಮತ್ತು ಅವರು ಸೋದರ ಸಂಬಂಧಿ ಸೇರ್ಕೊಂಡು ಈ ಒಂದು ಫೇಸ್ಬುಕ್ ಅಲ್ಲಿ ಬಂದಂತ ಒಂದು ಜಾಹೀರಾತನ್ನ ನೋಡ್ತಾರೆ. ಆ ಜಾಹೀರಾತ್ ಪ್ರಕಾರ Trade M T F S ಅನ್ನುವಂತ ಒಂದು ಜಾಹೀರಾತನ್ನ ನೋಡಿ ಆ ಜಾಹೀರಾತಿನಂತೆ ಅವರು ಸುಮಾರು ಎಂಟು ತಿಂಗಳ ಕಾಲ ಐವತ್ತೆಂಟು ಲಕ್ಷ ರೂಪಾಯಿ ಐವತ್ತೇಳು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಯನ್ನ ಹೂಡಿಕೆಯನ್ನ ಮಾಡ್ತಾರೆ ಹಂತ ಹಂತವಾಗಿ. ಅಂತಂದ್ರೆ ಈಗ ಅವರು ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ತೊಂದರವರೆಗೂ ಹೂಡಿಕೆಯನ್ನ ಮಾಡ್ತಾರೆ. ಹೂಡಿಕೆ ಮಾಡಿದ ತಕ್ಷಣ ಅವರಿಗೆ ಆ ಕೆಲವೊಂದು ಕಂಡೀಷನ್ಗಳಿರ್ತವೆ ಜಾಹೀರಾತುಗಳಲ್ಲಿ. ಆ ಜಾಹೀರಾತಿನ ಕಂಡೀಷನ್ ಅಂತೆ ಅವರಿಗೆ ಮರಳಿ ಹಣ ಬರ್ಬೇಕಾಗತ್ತೆ. ಆದ್ರೆ ಹಣ ಬರದೇ ಇರುವಾಗ ನಾವೆಲ್ಲೋ ಕೂಡ ಮೋಸ ಹೋಗಿದ್ದೇವೆ, ನಮ್ಗೆ ಯಾರೋ ಮೋಸ ಮಾಡಿದ್ದಾರೆ ಅಂತೇಳಿ ಬಂದು ಸೈಬರ್ ಠಾಣೆಗೆ ಎರಡ್ ಸಾವಿರ ಇಪ್ಪತ್ತರಲ್ಲಿ ದೂರನ್ನ ಕೊಡ್ತಾರೆ. ಆ ದೂರನ್ನ ಆಧರಿಸಿ ಸೈಬರ್ ಪೊಲೀಸರು ಸುಮಾರು ಐದು ವರ್ಷಗಳ ಕಾಲ ಸತತವಾಗಿ ಕಾರ್ಯಾಚರಣೆ ಮಾಡ್ತಾರೆ. ಆದ್ರೆ ಆ ಆರೋಪಿಯ ಸುಳಿವು ಮಾತ್ರ ಸಿಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ಹಣವನ್ನ ಹೂಡಿಕೆ ಮಾಡಿಸಿಕೊಂಡಂತ ಆರೋಪಿ ಏನಿದಾನೋ ಆತ ತಮಿಳುನಾಡು ಮೂಲದವನಾಗಿತ್ತು. ಆ ಹಣವನ್ನ ತನ್ನ ಸಂಬಂಧಿಕರಿಗೆ ಗೊತ್ತಿಲ್ಲದೆ ಅವರವರ ಖಾತೆಗಳಿಗೆ ಬೇರೆ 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 ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡಿದನು. ಹೀಗಾಗಿ ಪೊಲೀಸರು ಈ ಏನು ದೂರುದಾರರು ಕೊಟ್ಟಂತ ದೂರನ್ನ ಆಧರಿಸಿ ಕೆಲವು ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಆದ್ರೆ ಆ ಪ್ರದೇಶಗಳಲ್ಲಿ ಆ ಆರೋಪಿಯ ಸುಳಿವೇ ಸಿಗೋದಿಲ್ಲ. ಹಾಗಾಗಿ ಸುಮಾರು ಐದು ವರ್ಷಗಳ ಕಾಲ ಸತತವಾಗಿ ಕಾರ್ಯಾಚರಣೆ ಮಾಡ್ತಾರೆ. ಒಂದು ನಕಲಿ ಇಮೇಲ್ ಐಡಿಯನ್ನ ಸೃಷ್ಟಿ ಮಾಡಿ ಆ ಹಣವನ್ನ ಆತ ಹೂಡಿಕೆ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಈಗ ಪೊಲೀಸ್ ತನಿಖೆಯಲ್ಲಿ ಬಯಲಾಗಿದೆ. ಜೊತೆಗೆ ಹಣವನ್ನ ಹೂಡಿಕೆ ಮಾಡಿಸಿಕೊಂಡಂತ ವ್ಯಕ್ತಿ ಕೂಡ ಆ ಈ ಒಂದು ಪಿಂಗಾಣಿ ಪಾತ್ರೆಗಳ ವ್ಯಾಪಾರ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಆತ ಶ್ರೀಲಂಕಾ ಮತ್ತು ತಮಿಳುನಾಡು ಭಾಗದಲ್ಲಿ ಓಡಾಟ ಮಾಡ್ತಿದ್ದಾನೆ ಅನ್ನುವಂತ ಒಂದು ಸಣ್ಣ ಸುಳಿವು ಪೊಲೀಸರಿಗೆ ಸಿಗುತ್ತೆ. ಹಾಗಾಗಿ ಅವರು ಆ ಮಾರುವೇಷದಲ್ಲಿ ಅಥವಾ ಬೇರೆ ಬೇರೆ ಲಿಂಕ್ಗಳನ್ನ ಇಟ್ಕೊಂಡು ಅವರು ತಮಿಳ್ನಾಡಿಗೆ ಹೋಗ್ತಾರೆ, ಹತ್ತಾರು ಬಾರಿ ಹೋಗ್ ಬರ್ತಾರೆ. ಆದ್ರೆ ಒಂದು ಸಣ್ಣ ಸುಳಿವು ಕೂಡ ಸಿಗಲ್ಲ. ಹಾಗಾಗಿ ಇಷ್ಟು ಕಷ್ಟಕರ ಆಗಿರುತ್ತೆ. ಆದ್ರೆ ಇತ್ತೀಚೆಗೆ ಬಂದಂತ ಕೆಲ ಡಿವೈಎಸ್ಪಿಗಳು ಈ ಐದು ವರ್ಷ ಆದ್ರೂ ಕೂಡ ಕೇಸನ್ನ ನಾವು ಭೇದಿಸ್ಲಿಕ್ಕಾಗಿಲ್ಲ ಅಂತೇಳಿ ಅದನ್ನ ವೈಯಕ್ತಿಕವಾಗಿ ಸ್ವೀಕರಿಸಿ ಕೇಸಿನ ಬಗ್ಗೆ ಸಮಗ್ರವಾದಂತ ಮಾಹಿತಿಯನ್ನ ಕಲೆ ಹಾಕಿ ತಮಿಳುನಾಡಿಗೆ ಹೋಗಿ ಯಾರು ಯಾವ ಇಮೇಲ್ I D ನೀಡಿದ್ರು ಆ ಇಮೇಲ್ I D ಮತ್ತೆ ಯಾವ ಬ್ಯಾಂಕ್ ಖಾತೆಗೆ ಹಣವನ್ನ ಹಾಕಿದ್ರು ಆ ಒಂದು ಬ್ಯಾಂಕ್ ಖಾತೆ ಹಣದ ವಿವರವನ್ನ ಪಡೆದಾಗ ಈ ಆರೋಪಿ ಏನಿದ್ದಾನೆ, ತಮಿಳುನಾಡು ಮೂಲದ ಆರೋಪಿ ಕ್ಯಾನ್ಸರ್ ರೋಗದಿಂದ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಬಯಲಾಗುತ್ತೆ.
ಈಗ ಹಣ ಹೂಡಿಕೆ ಮಾಡಿದ್ದಾರೆ. ಹಣ ಹೂಡಿಕೆ ಮಾಡಿದಂತ ಹಣ ಎಲ್ಲಿದೆ ಅಂತೇಳಿ ಚೆಕ್ ಮಾಡಿದಾಗ ನೂರಾರು ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಆಗುತ್ತೆ. ಆ ಹಣವನ್ನ ವರ್ಗಾವಣೆ ಆದಂತ ಖಾತೆಗಳನ್ನ ತಪಾಸಣೆ ಮಾಡಿ ಆ ಖಾತೆದಾರರನ್ನ ಪತ್ತೆ ಮಾಡಿ ಖಾತೆದಾರರ ಬ್ಯಾಂಕ್ ಅಲ್ಲಿದ್ದಂತ ಸುಮಾರು ಹದಿನೆಂಟು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ಒಂಬತ್ತು ರೂಪಾಯಿಯನ್ನ ಈಗ ರಾಯಚೂರಿನ ಸೈಬರ್ ಪೊಲೀಸರು ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು ನಯನ.
Okay Thank you Jagannath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.